ನಮ್ಮ ಹಿಂದೆ ಮುಂದೆ ಆದ್ರೆ ನಡೀತದ.
ಮಗನ ನಿನಗ ಹಿಂದ ಮುಂದ ಆದ್ರ ವಿರೋಧ ಪಕ್ಷದ ನಾಯಕ ನಿನ್ನ ಮ್ಯಾಗ ಕಣ್ಣಿಟ್ಟಾನ.
ಅವ ಬೇಕಾದ ಮಾಡಿ ಆರ್ ಅಶೋಕ್ ಎಂದೂ ಮಾಡಿದಲ್ಲ ಸಿದ್ದರಾಮಯ್ಯ, ಎಂದೂ ಮಾಡಿದಿಲ್ಲ ಅಂತ.
ಹಂಗ
ಮನ್ಯಾಗೂ ಇಲ್ಲ.
ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಐದು ಮಂದಿ ಇವರು ಪಾಂಡವರು.
ಭೀಮಾ, ಪಾಂಡವರಪ್ಪ.
ಕೌರವರು ಒಂದು ನೂರ ಒಂದು ಮಂದಿ.
ಹೌದ್
ನೂರು ಮಂದಿ ಗಂಡಸು ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು ತಿಳ್ಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ಟ ದೇವರವರಿಗೆ ಅತ್ತ ಐಶ್ವರ್ಯ ಧನ್ಯ ದೌಲತ್ತ ಸಿರಿ ಸಂಪತ್ತು ಕೊಟ್ಟು ಕಾಪಾಡಬೇಕಂತ ಭಗವಂತನ ಬೇಡಿಕಿರೋದು.
ಹೌದ್. ನೇರವಾಗಿ ವಿಷಯ ಬರ್ಲಿ.
ಸಾವಕಾಶ ಮುತ್ತಪ್ಪನ.
ಹೇಳ್ರಪ್ಪ, ಚೇಂಜ್ ಆಗ್ಯದ.
ಇಲ್ಲಿ ಮತ ಹಾಡ್ಕಿ ಬ್ಯಾರೆ,
ಹೌದು.
ಇನ್ನು ಇಲ್ಲಿದಿಂದ ಹಾಡ್ಕಿ ಬ್ಯಾರೆ.
ಹೆಂಗ್ರಪ್ಪ ಅದು?
ಅಂದ್ರೆ ಏನ್ ವಿಷಯ ಐತಿ ಪರ್ಫೆಕ್ಟ್ ಮಾತಾಡೋದು, ಗೊಳ್ಳ ಹೊಟ್ಟೆ ಮಾತಾಡಂಗಿಲ್ಲ.
ಹೌದು, ಒಂದು ಹೊಟ್ಟೆ ಮಾತಾಡಂಗಿಲ್ಲ.
ಏನ ಬತ್ಸಲದ ನೀರ ತಿಳಿಯಿಂದರೇನು, ಬತ್ಸಲದ ನೀರ ತಿಳಿಯಿಂದರೇನು, ಸಲ್ಲದ ಹೊನ್ನ ಹತ್ತಲಿದ್ದರೇನು, ಆಕಾಶದಲ್ಲಿ ಮಾವಿನ ಫಲವಿದ್ದರೇನು, ಕೂಡಲ ಸಂಗನ ಶರಣರ ಅನುಭವವಿಲ್ಲದವರು ಎತ್ತಿದ್ದರೇನು ಕೂಡಲ ಸಂಗಮ ದೇವ, ಕೂಡಲ ಸಂಗಮ.
ಹೌದು ಹೌದು ಹೌದು. ಈ ಮಾತನ್ನ ಯಾರು ಹೇಳಿದ್ರಪ್ಪ?
ಬಸವಣ್ಣವ್ರು ಹೇಳ್ಯಾರ, ಬತ್ಸಲ ನೀರ ಬಾಳ ತಿಳಿ ಬರ್ತಾವ, ಕುಡಿಯಾಕ ಬರ್ತೈತೇನು?
ಹೌದ್ ಹೌದ್. ಬರುದಿಲ್ಲ. ಏನ್?
ಮನೆಯಾಗ ಸಾಕಷ್ಟು ಏನದ ಮುತ್ತಪ್ಪನ ದೋ ನಂಬರ್ ಬಂಗಾರ ಐತಿ, ಕೊಳ್ಳಾಗ ಹಾಕೊಲಾಕ ಬರ್ತೈತೇನು?
ಹೌದ್. ಡೋರ್ ನಂಬರ್ ಡೋರ್ ನಂಬರ್ ಅದು ಹೆಂಗ ಹಾಕೊಳ್ಳೋದು ಅದನ್ನ?
ಮತ್ತು ಅನುಭವ ಇಲ್ಲದ ನುಡಿ ಒಂದು ತಾಸು ಕಟ್ಟಿದ್ರ ಚಂದ್ರು ಮಾಸ್ತರ್ ನಿಮಗೆ ಬೆಲೆ ಬರ್ತೈತೇನು?
ಹೌದ್. ಬರುದಿಲ್ಲ. ಇದ್ದಿದ್ದು ಗಟ್ಟಿನೇ ಹೇಳ್ಬೇಕು.
ನಿನಗ ಒಂದೇ ಕೇಳೇವು ನಾವು, ನೀವು ಬ್ಯಾರೆ ಸಮಾಜದವರು ನಮ್ಮ ಸಮಾಜಕ್ಕೆ ಬಂದು ಹಾಡಾಕತ್ರಿ, ನಮಗ್ ಪ್ರೀತಿ ಐತಿ ನಿಮ್ಮ ಮ್ಯಾಗ.
ಏನಂತ? ಹೌದ್, ಸ್ವಾಗತ ಮಾಡಿದೆವು.
ಖರೆ ನಮ್ಮ ಸಮಾಜಕ್ಕೆ ನಿಂದು ಕೊಡುಗೆ ಏನಂತ ಹೇಳ ಮಂಗಳಾರತಿ ಮಾಡಿ ಇಬ್ರಾಪುರ ಊರಾಗ ಹೌದು ಶಬಾಷ್ ಗಂಡ ಸತ್ತ ಹೇಳ್ತಾರೆ ನಿನಗ.
ಹೌದ್.
ಹೌದ್ರಿ?
ನಿಮ್ದು ಏನಪ್ಪ ಕೊಡುಗೆ ನಮಗ?
ನಮಗ ಏನು ಕೊಡುಗೆ ಕೊಟ್ಟಿ ನೀನು ಅದನ್ನ ಹೇಳದೈತಿ ಇಲ್ಲಿ.
ಹೌದ್ ಹೌದ್.
ಒಂದು ಕತಿ ಹೇಳಿದ ಕತಿ ಈಗ ಕೇಳಿ ನೀವೆಲ್ಲ. ಇಬ್ರು ನೆಗ್ಯಾನಿ ಮಕ್ಕಳಿದ್ರತ್ತ, ಒಬ್ಬಾಕಿ ನೆಗ್ಯಾನಿ ಊರ್ ಹೋಗಿಳತ್ತ. ಈ ನೆಗ್ಯಾನಿ ಮಗನನ್ನ ಅವ್ರು ಹೊಲ್ದಾಗ ಮಣ್ಣು ಕೊಟ್ಟಿದ್ರ ನೋಡ್ರಿ ಕತಿ.
ಮಣ್ಣು ಕುಡಿದು ಅಲ್ಲಿ ಕೆದರುದು ಇಲ್ಲಿ ಕೆದರುದು ಇದೇ ಚಟ ಇವ್ರದು.
ಅತ್ತಾನ ಮತ್ತ ನಿಮ್ಮ ಜಾತಿ ಹೆಣ್ಣಿನ ಜಾತಿ ಬಹಳ ಸುಮಾರತ್ತಾನವ.
ಇನ್ನ ತಗೊಂಡಿಲ್ಲ ಅವ್ರ ಕೈಯಾಗ ಇವ್ರ ಅವ್ವಗಳು.
ಯಾರಿಗತ್ತಾನ?
ಹೆಣ್ಮಕ್ಳಿಗೆಲ್ಲ ನೀವು ಹೆಣ್ಣಿನ ಜಾತಿ ಸುಮಾರು ಅಂತ ಸುಮ್ಮ ಏನೋ ನಮ್ಮ ಮಾತಿಗೆ ಕಿಮ್ಮತ್ತು ಕೊಂಡು ಕೂತಾರ ಅವ್ವಗಳು.
ಏನಂದ? ಹಾ,
ತಗೊಂಬರಿ ಅವು ಹುಡುಗರಿಗೆ ಮನ್ಯಾಗ ನೀವು ನೋಡುದು.
ಏನಾಗಿತ್ತು ಮುತ್ತಪ್ಪನ ಕೇಳಿದ್ರೆ, ಹೆಣ್ಣಿನ ಜಾತಿ ಸುಮಾರಲ್ಲ, ಗಂಡಿನ ಜಾತಿ ಸುಮಾರಲ್ಲ.
ಏನಂದ್ರಪ್ಪ? ಹೌದು.
ನಮ್ಮ ಅವುಗಳು ಏನು ಲೀಲಾ ಮಾಡ್ಯಾರ, ನಮ್ಮ ಅಪ್ಪಗಳು ಏನು ಲೀಲಾ ಮಾಡ್ಯಾರ ಅಂದ್ರೆ ಇಬ್ರಾಹಿಂಪುರದೊಳಗೆ ನಾವು ಇಬ್ರು ಹೇಳೋದೈತಿ.
ಬಿಟ್ಟು ಹೇಳ್ಬೇಕು ತಿಳಿಯಂಗ
ಈ ದೈವದವರು ಕಾಟ ಮಾಡೋದು ನಿಮ್ಮ ಕೈಯಾಗ ತಾಕತ್ತೈತಿ.
ಹೌದು.
ನೀ ಹೇಳಿದಿ, ಈ ನೆಗ್ಯಾನಿ ಹೆಣ್ಣು ಮಗಳನ್ನ ಅವ್ರ ಹೊಲ್ದಾಗ ಮಣ್ಣು ಕುಡಾನ ಅವ್ರ ಗೆಳತಿ ಹೇಳತ್ತ, ನಿಮ್ಮ ನೆಗ್ಯಾನಿ ಮಗನ್ ತಂದು ನಮ್ಮ ಹೊಲ್ದಾಗ ಮಣ್ಣು ಕೊಟ್ಟನ, ಆ ಹೆಣ್ಮಗಳು ತನ್ನ ಮಗನ ಗ್ವಾರಿ ಹೊಡೆದು ಕೊಂದಳತ್ತ. ಇಂಥ ನಿಮ್ಮ ಸುಮಾರು ಹೆಣ್ಣಿನ ಜಾತಿ ಅಂತ ನೀ ಹೇಳಿ.
ಹೌದು.
ಹೇಳಿಲ್ರಿ?
ಹೌದು.
ನಾ ಕೇಳ್ತೇನೆ, ನಿನ್ನ ಗಂಡಿನ ಜಾತಿ ಪಾತ್ರ ಇರ್ಬೇಕಾದ್ರಾಗ.
ಹೌದು ಹೌದು. ಹೆಣ್ಮಕ್ಳದ್ ಹೆಣ್ಮಕ್ಳದ್ ಹೇಳ್ಬೇಡ್ರಿ ಮಾಸ್ತರ್.
ನಾ ಕೇಳ್ತೀನಿ, ನಿನ್ನ ಗಂಡ ಅದ್ರಾಗ ಏನ್ ಹೆಚ್ಚಾಯ್ತಾನ?
ಎಲ್ಲಿ ಹತ್ತಕ್ಕದ ಮನೆಗೆ ಬಂದಿಲ್ಲ ಅದು.
ನಾ ಕೇಳ್ತೀನಿ, ನಾವೊಂದು ಕತೆ ಹೇಳ್ತೀನಿ, ಹೆಂಗ ಕೇಳಿದ್ರ ಮುತ್ತಪ್ಪನ, ಒಬ್ಬಕ್ಕೆ ಹೆಣ್ಣು ಮಗಳು.